ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಿನ ಬದಲಾವಣೆ ಮಿಥುನ ರಾಶಿಗೆ ಬರ್ತಾ ಇದ್ದಾನೆ ಗುರು. ಹಾಗಾಗಿ ಈ ಇದೇ ತಿಂಗಳ ಹದಿನೈದನೇ ತಾರೀಕಿಂದ ಒಂದು ವರ್ಷಗಳ ಕಾಲ ಮಿಥುನ ರಾಶಿಗೆ ಹನ್ನೆರಡು ವರ್ಷ ಆದ ನಂತರ ಬರ್ತಾ ಇದ್ದಾನೆ. ಈ ಗುರುವಿನ ಬದಲಾವಣೆ simha rashi ಸಿಂಹಲಗ್ನ ಹಾಗೆ kanya rashi ಕನ್ಯಾ ಲಗ್ನದವರ ಮೇಲೆ ಯಾವ ಒಂದು ಪರಿಣಾಮವನ್ನು ಬೀರ್ತದೆ, that is most important. ಗುರುವಿನ ಬಲವನ್ನು ಹೊಂದತಕ್ಕಂಥ ರಾಶಿ ಯಾವುದು, ಗುರುವಿನ ಬಲ ಕಳ್ಕೊಳ್ತಕ್ಕಂಥ ರಾಶಿ ಯಾವುದು, ಹಾಗೆ ಯಾವ ಒಂದು ಸ್ಥಾನದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ, ಇವೆಲ್ಲ ವಿಚಾರಗಳನ್ನು ನೋಡೋಣ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಗುರುವಿನ ದಶಾಭುಕ್ತಿಗಳಿದ್ದರೆ ಮೇಜರ್ ಎಫೆಕ್ಟ್ ಇರ್ತದೆ, ಅಲ್ಲಿ ಇಲ್ಲ ಅಂದರೆ ಅಷ್ಟು ತಲೆ ಕೆಡಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಸಿಂಹ ಲಗ್ನ ಹಾಗೆ ಕನ್ಯಾ ಲಗ್ನ ಇವೆರಡು ವಿಚಾರ. ರಾಶಿ ಗೊತ್ತಿದ್ರೆ simha rashi ನೋಡ್ಕೊಳ್ಳಿ, ಲಗ್ನ ಗೊತ್ತಿದ್ರೆ ಲಗ್ನ ನೋಡ್ಕೊಳ್ಳಿ, kanya rashi ಕನ್ಯಾ ಲಗ್ನ ಇವ್ಯಾವ ವಿಚಾರದಲ್ಲಿ ನಿಮಗೆ ಗೊತ್ತಿದೆಯೋ ಅದನ್ನು ನೋಡ್ಕೊಳ್ಳಿ. ಗುರು ಅಂದರೆ ವಿಶೇಷವಾಗಿ ನೋಡಿ, simha rashi ಸಿಂಹ ಲಗ್ನಕ್ಕೆ ಮಾರಕಾಧಿಪತಿ ಅಂತ ಕರೆದ್ವಿ. ಲೆಕ್ಕಾಚಾರವಾಗಿ ಗುರುವಿನ ಬಲ ಬಂದರೆ ಇನ್ನಷ್ಟು ಸಮಸ್ಯೆಗಳು ಅನುಭವಿಸ್ತಕ್ಕಂಥದ್ದು ಇರ್ತದೆ, ಆದರೂ ಬೆನಿಫಿಟ್ ಇರ್ತಕ್ಕಂಥದ್ದು ಇರ್ತದೆ. ಏಕೆಂದರೆ ಯಾವುದೇ ರಾಶಿ ಲಗ್ನವನ್ನು ತಗೊಂಡಾಗ ನಾವು ಗುರುವಿನ ಮಹತ್ವವನ್ನು ನೋಡೇ ನೋಡ್ತೇವೆ. ಈ simha rashi ಸಿಂಹ ಲಗ್ನಕ್ಕೆ ಗುರು ಹನ್ನೊಂದರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹನ್ನೊಂದರ ಸ್ಥಾನ ಮಾರಕ ಸ್ಥಾನ, ಗುರುವಿನ ಬಲವಾದರೂ ಸಹಿತ ಮಾರಕ ಸ್ಥಾನ. ನೀವು ಇಲ್ಲಿ ಒಂದು ವಿಚಾರ ತಿಳ್ಕೊಳ್ಳಿ, simha rashi ಸಿಂಹ ಲಗ್ನಕ್ಕೆ ನಿಮ್ಮ ತಪ್ಪುಗಳನ್ನು ಮುಚ್ಚಿಡ್ತಕ್ಕಂಥ ಕೆಲಸವನ್ನು ತಾವು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ಆ ಲಾಭ, ಆ ಗುರುವಿನ ಬಲ ನಿಮಗೆ ಶತ್ರುವಾಗಿ ಪರಿಣಾಮ ಆಗ್ತದೆ. ಮಾರಕ ಸ್ಥಾನ ಸಾವಿಗಿಂತಲೂ ಘನಘೋರವಾಗಿರ್ತಕ್ಕಂಥ ಕಷ್ಟ ನಷ್ಟಗಳನ್ನು ಕೊಟ್ಬಿಡುತ್ತೆ. ಅಫ್ಕೋರ್ಸ್ ಮಿಸನ simha rashi ಸಿಂಹಲಗ್ನಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಗುರು ಕೊಡ್ತದೆ. ಆದರೆ ನೀವು ಸರಿಯಾದಂಥ ಸನ್ಮಾರ್ಗದಲ್ಲಿದ್ದಾಗ ಪಂಚಮ ಸ್ಥಾನ ಪೂರ್ವ ಪುಣ್ಯದಿಂದ, ಅಂದರೆ ನೀವು ಮಾಡ್ತಕ್ಕಂಥ ತಪ್ಪುಗಳು ಏನಾದರೂ ಬಲವಂತವಾದರೆ ನಿಮಗದೇ ಮಾರಕವಾಗ್ತದೆ. Be careful. ಸರಿಯಾದಂಥ ಸನ್ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ವರದಾನವಾಗಿ ಗುರು simha rashi ಸಿಂಹಲಗ್ನಕ್ಕೆ ಕೊಡ್ತಾನೆ. ಅಷ್ಟಮಾಧಿಪತಿ ಕೂಡ ಹೌದು. ಮಕ್ಕಳೇ ಶತ್ರುಗಳಾಗ್ತಕ್ಕಂಥದ್ದಿರುತ್ತೆ, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ನೀವು ಚೆನ್ನಾಗಿ ದುಡ್ಡು ಮಾಡಿದ್ದೀರೋ, ಚೆನ್ನಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡಿದ್ದೀರೋ, ರಾಜಕೀಯವಾಗಿ ಬೆಳೆದಿದ್ದೀರೋ, ಎಲ್ಲವಾಗಿ ಬೆಳೆದಿದ್ರೂ ಸಹಿತವಾಗಿ ನೀವು ಸನ್ಮಾರ್ಗದಲ್ಲಿಲ್ಲ ಅಂದಾಗ ಗುರು, ಅದಕ್ಕೆ ಗುರುವಿನ ಮಹತ್ವ ಅಂತ ನೋಡಿದ್ವಿ, ಥಟ್ಟಂತ ಶಾಪ ಕೊಟ್ಬಿಡುತ್ತೆ. ಹನ್ನೊಂದರ ಸ್ಥಾನ ನೀನು ಏನು ಮಾಡಿದ್ಯೋ ನಾನು ಲಾಭ ಕೊಡ್ತಾ ಇದ್ದೀನಿ, ಇಲ್ಲ ಸಮಸ್ಯೆಯನ್ನು ಮಾಡ್ತೇನೆ. simha rashi ಸಿಂಹಲಗ್ನ ಭಾಳ ಮಹತ್ವವಾಗಿ ಪಂಚಮಾಧಿಪತಿ ಅಂತ ಕೂಡ ಕರೆದ್ವಿ ನೋಡಿ. ಅದಕ್ಕೆ ಪೂರ್ವ ಪುಣ್ಯ ಸ್ಥಾನ. ರಾಜನಾದರೂ ಸಹಿತವಾಗಿ ಗುರುವಿನ ಅನುಗ್ರಹ ಬೇಕಾಗ್ತದೆ ಅಲ್ವೋ? ಆ ಅನುಗ್ರಹವಿಲ್ಲ ಅಷ್ಟಮ ಸ್ಥಾನ ಅಂದರೆ ನಿನಗೆ ನಾನು ವರ ಕೊಡಲಿಲ್ಲ, ಅಷ್ಟಮ ಸ್ಥಾನ ಶಾಪವನ್ನು ಕೊಡ್ತೇನೆ ಅಂತಕ್ಕಂಥ ಒಂದು ವಾಗ್ದಾನಗಳನ್ನು ಕೊಡ್ತಾ ಇದ್ದಾನೆ. ಯಾರೇ ಆಗಿರ್ಬೋದು, ಗುರುಗೆ ಅಷ್ಟು ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಅದಕ್ಕೋಸ್ಕರ ರಾಜ ಆಗಿರ್ಬೋದು, ಯಾರೇ ಆಗಿರ್ಬೋದು. ಹಾಗಾಗಿ ಗುರುವಿನ ಮಹತ್ವ ಭಾಳ ಮುಖ್ಯ. ಇಲ್ಲಿ simha rashi ಸಿಂಹಲಗ್ನಕ್ಕೆ ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಸಾಧನೆ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಸಂತಾನ ಆಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ನಿಮ್ಮ ಸ್ನೇಹಿತರಿಂದ ಅನೇಕವಾಗಿರ್ತಕ್ಕಂಥ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ತಕ್ಕಂಥ ಕಾಲ, ಉತ್ತಮ ಸ್ನೇಹಿತರು, ಉತ್ತಮ ಜ್ಞಾನ ಏನಾದರೂ ಬಂತು simha rashi ಸಿಂಹಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಲ. ಅದೇ ಏನಾದರೂ ಸಮಸ್ಯೆಯನ್ನು ಮಾಡಿಕೊಂಡ್ರೆ ಖಂಡಿತ ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಹನ್ನೆರಡರ ಸ್ಥಾನಕ್ಕೆ ಮತ್ತೆ ಬರ್ತಾ ಇದ್ದಾನೆ. ನೀನು ಪಾಠ ಕಲೀಲಿಲ್ಲ, ಐದು ಎಂಟು ಹನ್ನೆರಡು ಕೆಲಸ ಇಲ್ಲ, ಹಣ ಇಲ್ಲ, ದುಡ್ಡಿಲ್ಲ, ಮತ್ತೊಂದಿಲ್ಲ, ಎಲ್ಲ ಮುಂದೆ ಬರ್ತಕ್ಕಂಥ ಕಾಲ ನಿಮಗೆ ಅದನ್ನು ಮಾರಕವಾಗಿ ಪರಿಣಾಮವನ್ನು ಬೀಳೋದ್ರಲ್ಲಿ ಎರಡು ಮಾತಿಲ್ಲ. ಇವಾಗ ಯೂಶಲಿ ಅದಕ್ಕೋಸ್ಕರ ನಿಮಗೆ ವರದಾನವಾಗಿ simha rashi ಸಿಂಹಲಗ್ನಕ್ಕೆ ಬರ್ತಾ ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಕೂಡ ನಿಮಗೆ ಜಯವನ್ನು ತರ್ತಕ್ಕಂಥದ್ದಿರ್ತದೆ. ಧಾರ್ಮಿಕ ಬದ್ಧರಾಗಿ ಯಾರಿದ್ದಾರೋ simha rashi ಸಿಂಹಲಗ್ನಕ್ಕೆ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಬದಲಾವಣೆ, ವೈವಾಹಿಕ ಜೀವನ, ಮದುವೆ, ಮತ್ತೊಂದು ಮಕ್ಕಳು, ಸಂತಾನ ಎಲ್ಲವನ್ನ ಗುರು ಕೊಡ್ತಾನೆ. ಅಷ್ಟೈಶ್ವರ್ಯ ಪ್ರಾಪ್ತಿ ಐದು ಎಂಟು ಹನ್ನೊಂದು ಬಹಳ ಮುಖ್ಯವಾಗಿ ವಿಪರೀತವಾಗಿ ಹಣದ ಹೊಳೆ ಹರಿತಕ್ಕಂಥದ್ದು ಇರ್ತದೆ. ಎಲ್ಲ ಕ್ಷೇತ್ರ ಫಲದಲ್ಲೂ ನಿಮಗೆ ಸ್ವಾಭಾವಿಕವಾಗಿ ಹಣ ಬರ್ತದೆ ಗುರುವಿನಿಂದ. ಖಂಡಿತ ಯಾರು ನ್ಯಾಯಬದ್ಧರಾಗಿದ್ದೀರೋ, ಯಾರು ಧಾರ್ಮಿಕವಾಗಿದ್ದೀರೋ, ಯಾರು ತಪ್ಪ ತಪ್ಪಿನ ಅರಿವನ್ನು ತಿಳ್ಕೊಳ್ತಕ್ಕಂಥದ್ದೆಲ್ಲಿದ್ದೀರೋ ಖಂಡಿತ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇದ್ದೇ ಇರ್ತದೆ, ಸತ್ಯವಾಗ್ಲೂ ಇರ್ತದೆ. ನೋಡ್ಕೊಳ್ಳಿ, ಎಲ್ಲ ವಿಚಾರಗಳು ಶುಭವನ್ನು ತರ್ತದೆ. ಅದೇ ಇವೆಲ್ಲ ಕ್ರಾಸ್ ಲಿಮಿಟ್ ಮಾಡಿದ್ದೀರೋ ಇದೇ ನಿಮಗೆ ಶಾಪವಾಗ್ತದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ನಿಜವಾಗ್ಲೂ ಆರೋಗ್ಯ, ಹಣಕಾಸು ಎಲ್ಲ ಅವ್ಯವಸ್ಥೆ ಆಗ್ತದೆ. ಇದನ್ನು ಈ ಕಾಲ ಯಾವ ರೀತಿ ಕಾಲ simha rashi ಸಿಂಹಲಗ್ನಕ್ಕೆ ನೀವು ಬುದ್ಧಿವಂತರಾಗಿ ಕೂಡಿಡ್ತಕ್ಕಂಥ ಕಾಲ ನಿಜವಾಗ್ಲೂ ತಿಳ್ಕೊಂಬಿಡಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಿಮ್ಮ ಮೇಲೆ ಆಗ್ತದೆ. simha rashi ಸಿಂಹಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಕಾಲ. ಅದೇ kanya rashi ಕನ್ಯಾ ಲಗ್ನಕ್ಕೆ ನೋಡೋಣ. ನಾಲ್ಕು ಮತ್ತು ಸಪ್ತಮಾಧಿಪತಿ ದಶಮ ಸ್ಥಾನಕ್ಕೆ ಬರ್ತಾ ಇದೆ. ಗುರುವಿನ ಬಲವನ್ನು ಕಳ್ಕೊಳ್ತಾ ಇದೆ ಈ ರಾಶಿ, ಈ ಲಗ್ನ. ಆದರೆ ಒಂದು ರೀತಿಯಾಗಿ ಗಜಕೇಸರಿ ಯೋಗ ದಶಮ ಸ್ಥಾನ. ಆದರೆ ಇಲ್ಲೇನಾಗ್ತದೆ, kanya rashi ಕನ್ಯಾ ಲಗ್ನಕ್ಕೆ ವೈವಾಹಿಕ ಜೀವನ ಸಮಸ್ಯೆ, ಕೆಲಸದಲ್ಲಿ ಸಮಸ್ಯೆ ಆಗ್ಬೋದು, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು.
ಮ್ಯಾಕ್ಸಿಮಮ್ ನೀವೇನೇ ಒಂದು ಕೆಲಸ ಮಾಡಿದ್ರೂ ಅಭಿವೃದ್ಧಿ ಕುಂಠಿತ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಇದು ನೋಡಿ, ಒಂದು simha rashi ಸಿಂಹಲಗ್ನಕ್ಕೆ ಅವಶ್ಯಕವಾಗಿ ಗುರುವಿನ ಬಲ ಅನುಗ್ರಹ ಸಿಗ್ತದೆ. ನೀವು ಈಗ ಪಾಠ ಕಲಿತಕ್ಕಂಥ ಸಮಯ kanya rashi ಕನ್ಯಾ ಲಗ್ನಕ್ಕೆ ಸರಿಯಾದಂಥ ಪಾಠ ಕಲ್ತ್ರಿ, ಮುಂದೆ ಬರ್ತಕ್ಕಂಥ ಸಮಯ the golden periods are opening. Maximum kanya rashi ಲಗ್ನಕ್ಕೆ ಸರ್ವೈವಬಲ್ ಅಂದರೆ ಲೆಸನ್ ಕಲಿತಕ್ಕಂಥದ್ದು. ಯಾರು ಈ ವಿದ್ಯಾಕ್ಷೇತ್ರದಲ್ಲಿದ್ದೀರೋ ಅವ್ರಿಗೆ ಸಾಧನೆ ಮಾಡ್ತಕ್ಕಂಥ ಕಾಲ ಕೂಡ ಆಗುತ್ತೆ. ನಿಮ್ಮ ಅತಿಯಾದಂಥ ಒಂದು ಆತ್ಮವಿಶ್ವಾಸದ ಮೇರೆಗೆ ಈ kanya rashi ಕನ್ಯಾ ಲಗ್ನಕ್ಕೆ ಉತ್ತಮವಾಗಿರ್ತಕ್ಕಂಥ ಫಲಾನುಫಲ ಬರುತ್ತೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಂತಾನದಲ್ಲಿ ವಿಳಂಬ ಆಗ್ಬೋದು kanya rashi ಕನ್ಯಾ ಲಗ್ನಕ್ಕೆ. ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಮಾತುಕತೆಗನ ಬಂದು ಸ್ವಲ್ಪ ಮಟ್ಟಿಗೆ ಮುರಿದು ಬೀಳ್ತಕ್ಕಂಥ ಸನ್ನಿವೇಶ ಬರ್ಬೋದು. ವೈವಾಹಿಕ ಜೀವನದಲ್ಲಿ ಡಿಫರೆನ್ಸ್ ಬರ್ತಕ್ಕಂಥ ಸಾಧ್ಯತೆಗಳು kanya rashi ಕನ್ಯಾ ಲಗ್ನಕ್ಕೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಗುರುವಿನ ಒಂದು ಮಹತ್ವ ಅಂದರೆ ಗುರು ದಶಾಭುಕ್ತಿಗಳಲ್ಲಿದ್ದಾಗ ಮಾತ್ರ ಸಿಗ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, kanya rashi ಕನ್ಯಾ ಲಗ್ನದವರು ವಿದ್ಯಾರ್ಥಿಗಳಿಗೆ ಖಂಡಿತ ಅದ್ಭುತವಾಗಿರ್ತಕ್ಕಂಥ ಕಾಲ. ನೀವು ಎಷ್ಟು ಶ್ರಮವನ್ನು ಹಾಕ್ತೀರೋ ಅಷ್ಟು ಉತ್ತಮತೆಯನ್ನು, ಜ್ಞಾನವನ್ನು ಕೊಡ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರುವಿನ ಅನುಗ್ರಹ ಸಿಗ್ತದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಶ್ರಮ, ಕೆಲವೊಂದು ಬಾರಿ ನಿಮಗೆ ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ನಿಮ್ಮನ್ನು ಗುರುಸ್ತಲೇ ಇರ್ತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗ್ಬೋದು, ನೆಗ್ಲಿಜೆನ್ಸಿ ಆಗ್ಬೋದು, ಸನ್ಮಾನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾನತೆ ಕಡಿಮೆ ಆಗ್ಬೋದು, ರಾಜಕೀಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಭದ್ರತೆ ಸಿಗ್ದಲೇ ಇರ್ಬೋದು. ಯಾಕೆಂದರೆ ದಶಮಸ್ಥಾನ ದಶಮಸ್ಥಾನ ಕರ್ಮಸ್ಥಾನದಲ್ಲಿ ಗುರುವಿನ ಬಲ ಕಡಿಮೆ. ಯಾಕೆಂದರೆ ಗುರು ಯಾವಾಗಲೂ ಕೂಡ ಈ ಥರದ ಮಹತ್ವವನ್ನು ಧಾರ್ಮಿಕವಾಗಿರ್ತಕ್ಕಂಥದ್ದನ್ನು ಮಾತ್ರ ನೋಡುತ್ತೆ. ಆಕೆ ಧರ್ಮಕ್ಕೆ ಹೆಚ್ಚು ಪ್ರಧಾನವಾಗಿರ್ತಕ್ಕಂಥದ್ದು ಗುರುವಿನ ಮಹತ್ವ. ಅದಕ್ಕೋಸ್ಕರ ಒಂಬತ್ತು ಹನ್ನೆರಡರ ಅಧಿಪತಿ, ನೀ ಧಾರ್ಮಿಕವಾಗಿದೆಯಾ ಓಕೆ ಗುಡ್, ಆದರೆ ದಶಮಸ್ಥಾನ ಕರ್ಮಸ್ಥಾನಕ್ಕೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಇಲ್ಲಿ ಗುರು ದಶಮ ಸ್ಥಾನದಲ್ಲಿದ್ದಾಗ ಇವೆಲ್ಲ ವಿಚಾರಗಳು ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಆದರೆ ಈ ಒಂದು ಕಾಲ ನೀವು ಕರ್ಮವನ್ನು, ದಶಮಸ್ಥಾನ ಉತ್ತಮ ಕರ್ಮ, ನಾಲ್ಕು ನೀನು ಮಾಡಿರ್ತಕ್ಕಂಥ ಮನೆ ಹಾಗೆ ವಿಚಾರಗಳು, ಮನಸ್ಥಿತಿ ವಿಚಾರಗಳು, ಇವೆಲ್ಲ ಸಪ್ತಮ ಸ್ಥಾನ, ಸಂಗಾತಿಯ ಸ್ಥಾನ, ಸಾರ್ವಜನಿಕರ ಸ್ಥಾನ, ಬಿಸ್ನೆಸ್ ಸ್ಥಾನ, ಎಲ್ಲ ವಿಚಾರಗಳು ನಿನಗೆ ಅಭಿವೃದ್ಧಿ ಬೇಕಾ, ಈ ಕಾರ್ಯಗಳಲ್ಲಿ ಯಶಸ್ಸನ್ನು ತಗೋ. ಮ್ಯಾಕ್ಸಿಮಮ್ ನಿನಗೆ ಮುಂದೆ ಬರ್ತಕ್ಕಂಥ ಸಮಯ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನಾನು ಕೊಡ್ತೇನೆ ಅಂತಕ್ಕಂಥ ಗುರುವಿನ ವಾಗ್ದಾನ. kanya rashi ಕನ್ಯಾ ಲಗ್ನಕ್ಕೆ ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ವೈವಾಹಿಕ ಜೀವನ ಸರಿಗಿಟ್ಕೊಳ್ಳಿ, ಇಲ್ಲಾಂದರೆ ಸಮಸ್ಯೆ ಬರ್ತದೆ. ವ್ಯಾಪಾರ ಕ್ಷೇತ್ರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರ್ತದೆ. ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಈ ಸತಿ ವಿಳಂಬ ಅಂತ ನೋಡಿದ್ವಿ, ವಿಳಂಬತೆ ತೋರಿಸ್ತಾ ಇದೆ, ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ. ಗುರು ದಶಾಭುಕ್ತಿಗಳಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಕ್ಷೇತ್ರದಲ್ಲಿ ಕಾಣಿಸ್ತಾ ಇದೆ.
ಈ ಗುರುವಿನ ಅನುಗ್ರಹ ಕಡಿಮೆ ಆಗುತ್ತೆ. ಆದರೆ ಇದು ಒಂದು ರೀತಿಯಾಗಿ ಗಜಕೇಸರಿ ಯೋಗದ ಕಾಲವಾದ್ದರಿಂದ ಯೋಗದ ಪರಿಣಾಮವಾಗಿ ನಿಮಗೆ ರಿಡಕ್ಷನ್ಸ್ ಅಂತೂ ಖಂಡಿತ ಇರುತ್ತೆ. ಈ ಕ್ಷೇತ್ರ ಫಲದಲ್ಲಿ ಅಂದರೆ ಈ ನೀವು kanya rashi ಕನ್ಯಾ ಲಗ್ನದವರೇ ಆಗಿದ್ದರೆ ಧಾರ್ಮಿಕವಾಗಿರ್ತಕ್ಕಂಥ ಚಿಂತನೆಗಳಿಗೆ ಹೆಚ್ಚು ಒಳಗಾಗ್ತೀರಿ. ಸ್ವಲ್ಪ ಮಟ್ಟಿಗೆ ದುಃಖಕರಕವಾಗಿರ್ತಕ್ಕಂಥ ವಾತಾವರಣವನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಉತ್ತಮ ಕರ್ಮಗಳನ್ನು ಮಾಡಿ ನಿಮ್ಮ ಆಗಮೀ ಕರ್ಮ ಭಾಳ ವಿಶೇಷವಾಗಿ ನಿಮಗೆ ಫಲಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ನೀವು ತಪ್ಪು ಮಾಡಿದ್ರೆ ಸಂಚಿತಕ್ಕೆ ಬಂದು ಮತ್ತೆ ಆಗಮಕ್ಕೆ ಬಂದು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. kanya rashi ಕನ್ಯಾ ಲಗ್ನಕ್ಕೆ ಪಾಠ ಕಲಿತಕ್ಕಂಥ ಸಮಯವಾದ್ದರಿಂದ ಗುರುವಿನ ಅನುಗ್ರಹಕ್ಕಾಗಿ ನೀವು ಆಗಿಂದಾಗೆ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಮಂತ್ರಗಳನ್ನು ಪಠನೆ ಮಾಡಿ, ಖಂಡಿತವಾಗಿ ಗುರು ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಾ ಬಂದ ಕೆಲಸ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.